ಇದರಿಂದ ನಾಳೆ ಹೆಣ್ಣು ಮಕ್ಕಳ ಸುರಕ್ಷತೆ ಹೇಗೆ, ಸರ್ಕಾರ ಏನು ಕ್ರಮ ತಗೊಂಡದೆ, ಮತ್ತು ನಾಳೆ ಆದ ಅಚಾತುರ್ಯಕ್ಕೆ ಸರ್ಕಾರ ಹೊಣೆ ಆಗಬೇಕಾಗ್ತದೆ. ಮತ್ತು ನಾವು ನೋವು ಅನುಭವಿಸ್ಬೇಕಾಗ್ತದೆ. ಕಾರಣಕ್ಕೆ ಏನು ಅನುಮತಿ ನೀಡಿದೆ, ಅನುಮತಿಯನ್ನು ವಾಪಸ್ ರದ್ದು ಮಾಡೋ ತನಕ ನಾವು ಈ ಸ್ಥಳ ಬಿಟ್ಟು ಹೋಗಲ್ಲ. ಅಹೋರಾತ್ರಿ ಧರಣಿ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಯಾವುದೇ ಇಲ್ಲಿ ಪ್ರಾಣ ಬಲಿದಾನಗಳಾದರೂ ಸರಿ ನಾವಿಲ್ಲಿಂದ ಎದ್ದೋಗೋದಿಲ್ಲ. ನಾವಿಲ್ಲಿ ಕೂತಿರ್ತೀವಿ ನಿರಂತರವಾಗಿ, ಅಂಗಡಿ ಪ್ರಾರಂಭ ಮಾಡ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ನಮ್ಮನ್ನೇನಾದ್ರು ಇಲ್ಲೇ ಕೂರಿಸಿ ಇವರು ಇವರು ಬರದೆ ಇವ್ರ ಚಟುವಟಿಕೆಯನ್ನು ಪ್ರಾರಂಭ ಮಾಡಿದ್ರೆ ಮುಖ್ಯ ರಸ್ತೆಯನ್ನು ತಡೆಯುವ ಪ್ರಯತ್ನವನ್ನು ಸಹಿತ ನಾವು ಮಾಡ್ತೇವೆ.
ಎಕ್ಸೈಸ್ ಅಧಿಕಾರಿಗಳು ಏನಿದ್ರು ವೈನ್ ಶಾಪ್ ಮಾಲೀಕರ ಪರವಾಗಿರ್ತಾರೆ ಹೊರತು ಪಬ್ಲಿಕ್ ಪರವಾಗಿ ಇರುವೇ ಇಲ್ಲ. ಯಾಕೆಂತಂದ್ರೆ ನಾವು ಗ್ರಾಮ ಸಭೆಯಲ್ಲಿ ನಾವು ಹೆಚ್ಚು ಕಡಿಮೆ ಸೆಪ್ಟೆಂಬರ್ ತಿಂಗಳಿಂದನೂ ಕೂಡ ಇದ್ರ ವಿರುದ್ಧ ಅರ್ಜಿ ಕೊಡ್ತಿದ್ದೀವಿ. ಆಗಸ್ಟ್ ಇಪ್ಪತ್ತೆಂಟರಿಂದ ನಾವು ಇದನ್ನ ಶುರು ಮಾಡಿರೋದು. ಆಗಸ್ಟ್ ಇಪ್ಪತ್ತೆಂಟರಿಂದನೂ ಕೂಡ ನಾವು ಗ್ರಾಮಸ್ಥರು ಕೊಟ್ಟಿದ್ದೀವಿ. ಮತ್ತೆ ಮತ್ತೆ ಅವ್ರ ಅಧಿಕಾರಿಗಳ ಇಲಾಖೆಗೆ ಹೋಗಿ ದಿನ ಒಂದು ನಾಲ್ಕು ತಿಂಗಳಿಂದ ತಿರುಗಾಡಿದೀವಿ. ಇದನ್ನ ಮಾಡಬೇಡ ಅಂತ ಎಸ್ ಸಿ ಮಾದಾಪುರ ಹೇಳಿದ್ದಾರೆ, ಸಂಸದರಾದಂಥ ಸುನಿಲ್ ಬೋಸ್ ಅವರು ಇದ್ದಾರೆ, ಶಾಸಕರಾದಂಥ ಪುಟ್ಟರಂಗ ಶೆಟ್ಟಿ ಹೇಳಿದ್ದಾರೆ. ಆದ್ರೂ ಕೂಡ ಇವರು ಅಧಿಕಾರಿಗಳು ಇಲ್ಲೇ ಲೈಸೆನ್ಸ್ ಕೊಡಬೇಕು ಅಂತಿದ್ದಾರೆ. ಅಂದ್ರೆ ಇದರಿಂದ ಏನಿದೆ? ಅದಲ್ಲ, ಎಲ್ಲೇ ತೋಟದಲ್ಲಿ ಇದನ್ನ ಲೈಸೆನ್ಸ್ ಇಲ್ಲಿ ಮಾಡ್ಬೇಕು ಅನ್ನೋದಿದ್ರೆ ಇವರು ಅಧಿಕಾರಿಗಳು ವ್ಯಾಪಾರ ಮಾಡ್ಬೇಕು ಅಂದ್ರೆ ಅವ್ರ ಚೀಲ ತಗೊಂಡೋಗಿ ಮಾರ್ಬೇಕಪ್ಪ ಅಧಿಕಾರಿಗಳು. ಅವ್ರು ಮಾಡ್ಬೇಕಾ? ಸಿಟಿಗಳು ಮಾಡ್ಲಿ. ಇಲ್ಲಿ ಏನೇ ಆದ್ರೂ ಅವ್ರು ಏನಾದ್ರು ಆದ್ರೂ ಹೊಣೆ ತಗೋತಾರೆ ಎಕ್ಸೈಸ್ ಅಧಿಕಾರಿಗಳು. ಯಾವನಾದ್ರು ಇಲ್ಲಿ ಹೆಣ್ಮಕ್ಳು ಓಡಾಡ್ತಿದ್ದಾರೆ, ಮತ್ತೆ ಕೂಲಿ ಕಾರ್ಮಿಕರು ಓಡಾಡ್ತಾರೆ. ಸಂಜೆ ಆರು ಗಂಟೆ ಆದ ನಂತರ ಇಲ್ಲಿ ಯಾರು ಸುರಕ್ಷತೆ ಕೊಡ್ತಾರೆ? ಇಲ್ಲ ಜಿಲ್ಲಾಧಿಕಾರಿಗಳು ಸುರಕ್ಷತೆ ಕೊಡ್ಬೇಕು ನಮ್ಗೆ, ಇಲ್ಲ ಜಿಲ್ಲಾಡಳಿತ. ಇದಕ್ಕೆ ಏನೇ ಆದ್ರೂ ಕೂಡ ಜಿಲ್ಲಾಡಳಿತನೇ ನೇರ ಹೊಣೆ. ಆದ್ರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬರ್ಬೇಕು, ಜಿಲ್ಲಾಧಿಕಾರಿ ಬರ್ಬೇಕು, ಎಸ್ ಎನ್ ಡಿ ಸಿ ಬರ್ಬೇಕು. ಅಲ್ಲಿವರೆಗೆ ಬರೋಗಂಟು ನಾವು ಈಗ ಜಾಗನ ಬಿಟ್ಟು ಎದ್ದೋಗಲ್ಲ.
ಕೂಲಿಗೆ ಹೋಗ್ತಾ ಇದ್ದಾರೆ. ಮತ್ತೆ ನಾವು ಹೆಂಗಸ್ರು ಮಕ್ಕಳು ಏನಾದ್ರು ಕೆಲಸ ಮಾಡ್ಬಿಟ್ಟು ಹೋಗ್ಬೇಕಾದ್ರೆ ನಮ್ಗೆ ತೊಂದರೆ ಆಗುತ್ತೆ. ಸಾರಾಯಿ ಅಂಗಡಿ ಬೇಡ,
ಸಾರಾಯಿ ಅಂಗಡಿ ಬೇಡ.
ಈಗ ಓಪನ್ ಆಗ್ತಿದೆ ನಿಮ್ಮೂರಲ್ಲಿ?
ಓಪನ್ ಮಾಡಕ್ ರೆಡಿ ಮಾಡಿದ್ದಾರೆ, ಮಾಡಿದ್ದಾರೆ.
ಬೇಡ ಅಂತ
ಬೇಡ ಅಂತ ಹೇಳ್ತಾ ಇದ್ದಾರೆ.
ಊರಲ್ಲೆಲ್ಲ ವಿರೋಧ.
ಜನಾಂಗದ ಒಪ್ಪಿಗೆ ಅಲ್ಲ ಇದು, ಇಡೀ ಭೋಗಾಪುರ ಗ್ರಾಮದ ಒಪ್ಪಿಗೆಯಿಂದ ಇದನ್ನ ದಯವಿಟ್ಟು ಮನವಿ ಮಾಡ್ತೇವೆ ಅಧಿಕಾರಿಗಳಿಗೆ, ದಯವಿಟ್ಟು ಇದನ್ನ ನಿಲ್ಲಿಸಬೇಕು.
ಇಲಾಖೆ ಇರೋದೇ ಸಾರ್ವಜನಿಕರಿಗೋಸ್ಕರ. ನಿಮ್ಮ ಪ ಏನು ಕಂಪ್ಲೇಂಟ್ ಇದೆ ಇದನ್ನು ಕನ್ಸಿಡರ್ ಮಾಡೇನೆ ಕಳೆದ ಆರು ತಿಂಗಳಿಂದ ಇದನ್ನು ಶಿಫ್ಟಿಂಗ್ ಮಾಡಿಲ್ಲ. ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಇಲಾಖೆ ಮಾಡಬೇಕು, ನಿಮ್ದನ್ನ ನಿಮ್ಮ ಕಂಪ್ಲೇಂಟ್ನ ನಾವು ನಗಣ್ಯ ಕನ್ಸಿಡರ್ ಮಾಡಬಾರ್ದು ಅನ್ನಂಗಿದ್ರೆ ಅದು ಯಾವತ್ತೂ ಆಗಿರ್ತಿತ್ತು. ಅವ್ರ ಅಪ್ಲಿಕೇಶನ್ ಕೂಡ ಆರು ತಿಂಗಳಾಗಿದೆ. ಹಂಗಾಗಿ ನಿಮ್ಮ ಕಂಪ್ಲೇಂಟನ್ನು ಕನ್ಸಿಡರ್ ಮಾಡೇನೆ ಇದು ಇಲ್ಲಿ ತನಕನೂ ಬಂದಿದೆ. ನೀವು ಇವತ್ತೆಲ್ಲ ನಿಮ್ಮ ಪ್ರತಿರೋಧ ತೋರಿಸಿದಿರಿ. ಇದನ್ನು ನಾವು ನಮ್ಮ ಅಬಕಾರಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಇದನ್ನು ನಾನು ಕನ್ವೆ ಮಾಡ್ತೀನಿ. ಇಲ್ಲಿ ಆಗದೇ ಇರೋ ರೀತಿ ನಾವು ಇಲಾಖೆ ಏನು
ರೀತಿ ಮಾಡ್ಕೊಡ್ತೀರಿ.
ಆಯ್ತು, ಓಕೆನಾ?